ಇನ್ನು ದರ್ಶನ್ ಅವರ ಜೊತೆ ಅಭಿನಯ ಮಾಡಿದಂಥ ನಿಖಿತಾ ಅವರು ಇನ್ನಿಲ್ಲ ಅಂದರೆ ಹೇಳ್ಬೋದು. ಆದರೆ ಏನಾಯ್ತು ಇವರಿಗೆ ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು ಅಭಿಮಾನಿಗಳಿಗೆ. ಹೌದು, ಯೋಧಾ ಸಿನಿಮಾದ ಮೂಲಕ ಸಖತ್ ಎಕ್ಸ್ಪೋಸಿಂಗ್ ಆಗಿ ಮತ್ತು ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ದಂಥ ನಿಖಿತಾ ಅವರು ಇನ್ನಿಲ್ಲ ಅಂದರೆ ಹೇಳ್ಬೋದು. ಆದರೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಹೌದು, ಎರಡು ಸಾವಿರದ ಆರರಲ್ಲಿ ಬಂದಂಥ ಯೋಧಾ ಸಿನಿಮಾ ಆಗಿರ್ಬೋದು, ವಂಶಿ ಆಗಿರ್ಬೋದು, ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಇವರು ಕೊಟ್ಟರು. ಸುಮಾರು ನಲವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿದ್ರು. ಏಕಾಏಕಿ ಕಣ್ಮರೆ ಸಹ ಅದು. ಹೌದು, ಎರಡು ಸಾವಿರದ ಎಂಟರಲ್ಲಿ ಸಡನ್ನಾಗಿ ಅವರು ಮದುವೆನೂ ಸಹ ಆಗ್ತಾರೆ. ಇನ್ನು ನಂತರ ಒಂದು ಕಾಂಟ್ರವರ್ಸಿಯಲ್ಲೂ ಕೂಡ ಆ ಟೈಮಲ್ಲಿ ದರ್ಶನ ಜೊತೆ ಕೂಡ ಸಿಕ್ಕಾಕೊಂಡಿರ್ತಾರೆ. ಇನ್ನು ಇದೆಲ್ಲ ನೋಡೋದಂತೆಯೇ ಇವಾಗ ಬ್ಯಾಕ್ ಟು ಬ್ಯಾಕಲ್ಲೇ ಮದುವೆನೂ ಸಹ ಆಗ್ತಾರೆ. ಮದುವೆ ಆಗಿದ್ದ ತಕ್ಷಣವೇ ಫಾರಿನ್ಗೆ ಹೋಗಿ ಸೆಟಲ್ ಆಗ್ತಾರೆ. ಇನ್ನು ಫಾರಿನ್ ಹುಡುಗನನ್ನೇ ನೋಡಿಕೊಂಡು ಮದುವೆ ಆದಂಥ ನಿಖಿತಾ ಅವರು ಅಲ್ಲೇ ಹೋಗಿ ಸೆಟಲ್ ಆಗ್ತಾರೆ. ಸದ್ಯ ಎರಡು ಮಕ್ಕಳ ತಾಯಿಯಾಗಿದ್ದಾರೆ. ಸದ್ಯ ನಿಖಿತಾ ಅವರು ಒಂದು ಒಳ್ಳೆ ಫ್ಯಾಮಿಲಿ ಜೊತೆಗೆ ನೆಮ್ಮದಿಯಾಗಿದ್ದಾರೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ಅಂತರವನ್ನು ಕಾಯ್ದಿರಿಸಿಕೊಂಡಿದ್ದಲ್ಲದೆ ಬೆಂಗಳೂರಿಗೂ ಕೂಡ ಬರೋದನ್ನೇ ಬಿಟ್ಬಿಟ್ರು ಅಂತ ಹೇಳ್ಬೋದು. ಸುಮಾರು ಇಪ್ಪತ್ತು ವರ್ಷಗಳ ಕಳೀತಾ ಬಂತು. ಹೌದು, ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಳೀತಾ ಬಂದರೂ ಕೂಡ ನಿಖಿತಾ ಅವರು ಬೆಂಗಳೂರಿಗೆ ಆಗೊಮ್ಮೆ ಈಗೊಮ್ಮೆ ಬಂದು ಹೋಗೋದು ಬಿಟ್ಟರೆ ಈ ಕಡೆ ಬರೋದು ಕೂಡ ಬಿಟ್ಟೇ ಬಿಟ್ರು. ಸದ್ಯ ಈ ಕಾರಣದಿಂದಾಗಿ ಚಿತ್ರರಂಗದ ಆದಂಥ ಕೆಲವೊಂದು ಗಾಸಿಪ್ಗಳು ಮತ್ತು ಬೆಳವಣಿಗೆಗಳಿಂದಾಗಿ ಸಂಪೂರ್ಣವಾಗಿ ದೂರ ಉಳಿದು ಅಮೆರಿಕದಲ್ಲೇ ಸೆಟಲ್ ಆಗ್ಬಿಟ್ರು.